ಕೃಷ್ಣ ಪರಮಾತ್ಮ ಸಣ್ಣ ಮಕ್ಕಳನ್ನ ಕರ್ಕೊಂಡು ಬೆಣ್ಣೆ ಕದೀತಿದ್ದ, ಎಲ್ಲರಿಗೂ ತಿನ್ನಿಸ್ತಿದ್ದ, ತಾನು ತಿಂತಿದ್ದ. ಒಬ್ಬ ಹೆಣ್ಮಗಳು ಬಿರುಸು ಮಾತಾಡ್ಲು. ಆ ಹೆಣ್ಮಗಳ ಮನೆಗೆ ಹೋಗಿ ಅವತ್ತು ಆ ಮಾತಾಡಿದ ಹೆಣ್ಮಗಳ ಗುಡಿಸಲಕ್ಕೆ ಹೋಗಿ ಬೆಣ್ಣೆ ತಿನ್ನಬೇಕು ಅಂತ ಎಲ್ಲ ಹುಡುಗರಿಗೆ ಸಾಯಂಕಾಲ ಆದ ಬಳಿಕ ಹೇಳಿದ. ನಾ ಹೇಳಿದೆ ಅವ್ರು ಗುಡಿಸಲಕ್ಕೆ ಹೋಗುದಿಂದ ಬೆಣ್ಣೆ ತಿನ್ನಕ್ಕೆ. ಆತ ಯಾರು ಬೇಡ ಅಂತಾರು ಅಂತ ಎಲ್ಲ ಹುಡುಗರು ಕೃಷ್ಣನ ಮಾತಂದ್ರೆ ವೇದವಾಕ್ಯ ಅವರಿಗೆ. ಕೃಷ್ಣನ ಜೊತೆಗೆ ರಾತ್ರಿ ಹತ್ತು ಗಂಟೆ ಆಗಿತ್ತು, ಹೊಂಟ್ರು ನಂದ ಗೋಕುಲ. ಈಗಿನ ಗತ್ಲೆ ಟಿ ವಿ ಅದು ಇದ್ದಿದ್ದಿಲ್ಲ ಆಗ. ಒಂಬತ್ತು ಹತ್ತು ಗಂಟೆ ಅಂದ್ರೆ ಸ್ತಬ್ಧ ಮಲ್ಕೊಂಡು ಬಿಡ್ತಿದ್ರು ಎಲ್ಲ ಜನ. ಹತ್ತು ಹನ್ನೊಂದು ಗಂಟೆಗೆ ಕೃಷ್ಣಗ ಬಿರ್ಸು ಮಾತಾಡಿದ್ಲ ಆ ಹೆಣ್ಮಗಳು ಗುಡಿಸಲಕ್ಕನ ಎಲ್ಲ ಹುಡುಗರನ್ನ ಕರ್ಕೊಂಡು ಹೋದ. ಮಲ್ಕೊಂಡಿದ್ರು ಅವ್ರು ಗಂಡ ಹೆಂಡತಿ. ಆ ಗುಡಿಸಲು ಕಿಟಕಿ ಕಿತ್ತಿಟ್ಟು ಎಲ್ಲ ಹುಡುಗರನ್ನ ಒಳಗಿಳಿಸಿ ತಾನು ಗುಡಿಸಲದೊಳಗೆ ಹೋದ ಕೃಷ್ಣ. ತನ್ನ ಮಾಯಾಶಕ್ತಿಯ ಬಲದಿಂದ ಅವತಾರಿಕವ ಕೃಷ್ಣ ಮಾಯಾಶಕ್ತಿಯ ಸಾಮರ್ಥ್ಯದಿಂದ ಆ ಗಂಡ ಹೆಂಡತಿಗೆ ಯಾಚರಾಗ್ಲಾರ್ದಂಗೆ ಮಾಡಿದ ಕೃಷ್ಣ. ಒಬ್ರ ಮೇಲೆ ಒಬ್ರು ನಿಂತ ನೆಲುವಿನ ಮೇಲಿದ್ದ ಬೆಣ್ಣೆ ಮೊಸರ ಹಾಲ ತೆಳಗಿಳಿಸ್ಕೊಂಡು ಎಲ್ಲರಿಗೂ ತಿನ್ನಿಸಿದ, ತಾನು ತಿಂದ. ಕಿಡಿಗೇಡಿ ಕೃಷ್ಣ ಸುಮ್ಮ ಹೋಗ್ಬೇಕಲ್ಲವ್ರು ಹೋಗಾಗ ಎಲ್ಲರನ್ನು ಕಳಿಸಿ ಹೋಗಾಗ ಸುಮ್ಮ ಹೋಗ್ಲಿಲ್ಲ. ಏನು ಮಾಡಿದ ಅಂದ್ರೆ ಗಂಡ ಹೆಂಡತಿ ಮಲ್ಕೊಂಡಿದ್ರು ಒಂದೇ ಚಾಪ್ಯಾಗ ಜೋಡಿಗೆ. ಏನು ಮಾಡಿದ ಅಂದ್ರೆ ಆಗಿನವರು ಉದ್ದುದ್ದು ಗಡ್ಡ ಬಿಡ್ತಿದ್ರು, ನಮ್ಗತ್ಲೆ ಬಂದ ಕೂಡಲೇ ಸ್ವಚ್ಛ ಮಾಡ್ಕೊಂಡು ಕುಂಡಿರ್ತಿದ್ದಿದ್ದಿಲ್ಲ. ಅದಕ್ಕೆ ಅಂದಿರ್ಬೇಕು ಸರ್ವಜ್ಞ ಮೂರ್ತಿ, ಮಡ್ಯ ಕುದುರೆಗೆ ಲೇಸು, ಗಿಡ್ಡ ಹೆಂಡತಿ ತರಲೇಸು, ಹಿರಿಯರಿಗೆ ಗಡ್ಡವೇ ಲೇಸೆಂದ ಸರ್ವಜ್ಞ. ಕುದುರೆಗೆ ಹೊಳೆಸಾಲಿತ್ತಂದ್ರೆ ಓಡಾಕ ಚಲೋ ಓಡಂಗಿಲ್ಲ ಅದು ಕುದುರೆ. ಮಡ್ಡಿ ಪ್ರದೇಶ ಇತ್ತು ಅಂದ್ರೆ ಓಡಾಕ ಕಾಲಿ ಏಟ್ ಆಕೈತಿ, ಅದಕ್ಕೆ ಬಿರುಸು ಹತ್ಬೇಕು. ಅದಕ್ಕೆ ನಾಗಾಲೋಟದಿಂದ ಉಟಾಣಕೈತಿ, ಓಡ್ತೈತಿ ಅದು. ಇರು ಊರಿದು ಬಾಜುಕ ಒಂದು ಕಡೆ ಮಡಿವಾಳ ಅಜ್ಜ ಅವರ ತಪೋಭೂಮಿ, ಇನ್ನೊಂದು ಕಡೆ ಕಾದ್ರವಳ್ಳಿ ಶೀಮಿ ಮಠ, ಈ ಕಡೆ ಹೊಂಟ್ರ ಉಳಿವಿ, ಎಲ್ಲದರ ಮಧ್ಯದೊಳಗೆ ಪುಣ್ಯ ಪರಿಸರದೊಳಗೆ ಬೆಳೆದಿರ್ತಕ್ಕಂಥ ಜನ ನೀವು. ನಿಮ್ಮ ಬಾಯಿಲೆ ಬರೋ ಮಾತು ಕೇಳ್ರೆ ಹಸದವನು ಹೊಟ್ಟೆ ತುಂಬಬೇಕು, ಯಾರು ಪ್ರಪಂಚದ ದುಃಖದಿಂದ ಬಳಲಿ ಬಸವಳಿದು ಬೆಂಡಾಗ್ಯಾರೋ ಅಂಥವ್ರಿಗೆ ಶಾಂತಿ ಸಮಾಧಾನಗಳು ಲಭಿಸಬೇಕು. ಅಂಥ ಸಂಸ್ಕಾರಪೂರ್ಣವಾದ ಅಂಬಡಗಟ್ಟಿಯೊಳಗೆ ಹುಟ್ಟಿರ್ತಕ್ಕಂತಹ ಜನ ನೀವು. ನಿಮ್ಮ ಹೆಸರ ಎಲ್ಲ ಕಡೆಗೂ ಪಸರಿಸಬೇಕು. ಅದಕ್ಕೆ ಪುಟ್ಟಯ್ಯ ಅಜ್ಜವ್ರು ಅಂತಾರು, ಪುಣ್ಯ ಮಾಡಬೇಕು ಅಂತ ಇಚ್ಛಾ ಆಗಿ ಒಂದು ಗಿಡ ಆಗ್ಯಾರೆ ಹುಟ್ಟಲಿಲ್ಲ ಯಾಕೆ ನಾನು ಅಂತ ಕೇಳ್ತಾರ ಅವರು. ಮತ್ತೊಬ್ಬರಿಗೆ ಉಪಕಾರ ಮಾಡಾಕ ಸಾಧ್ಯ ಆಗಲಿಲ್ಲ ನನಗೆ, ಮನುಷ್ಯ ಆಗಿ ಹುಟ್ಟಿ ಒಂದು ಮರ ಆಗಿ ಹುಟ್ಟಿದ್ರ ಕೇಳಿದವರಿಗೆ ತಿನ್ನಾಕ ಹಣ್ಣು ಕೊಡ್ತಿದ್ನಿ, ಹೂ ಕೊಡ್ತಿದ್ನಿ, ಬಿಸಿಲಾಗ ಬ್ಯಾಸತ್ತು ಬಂದ ಬಳಲಿ ಬಂದ ಕುಂಡ್ರವ್ರಿಗೆ ನೆರಳ ಕೊಡ್ತಿದ್ನಿ, ಅದೊಡನೆ ಭೋಗಿಸುವ ಅರ್ಥದೊದವನು. ಕೃಷ್ಣ ಬೆಣ್ಣಿ ಮೊಸರ ಕದ್ದು ಕದ್ದು ಮಕ್ಕಳಿಗೆ ತಿನ್ನಿಸ್ತಿದ್ದ, ತಾನೂ ತಿಂತಿದ್ದ. ನಂದ ಗೋಕುಲದ ಹೆಣ್ಮಕ್ಳು ಗೋಪಿಕಾ ಸ್ತ್ರೀಯರು ಮಾತಾಡ್ತಿದ್ರು, ಇಂದು ಕೃಷ್ಣ ನನ್ನ ಗುಡಿಸಲ್ಕ್ ಬಂದಿದ್ದ, ಬೆಣ್ಣಿ ತಿಂದು ಹೋಗ್ಯಾನು. ಕೃಷ್ಣ ನನ್ನ ಗುಡಿಸಲ್ಕ್ ಬಂದಿದ್ದ, ಹಾಲು ಕುಡಿದು ಹೋಗ್ಯಾನು, ಮೊಸರು ಚೆಲ್ಲಿ ಹೋಗ್ಯಾನು, ಮಜ್ಜಿಗೆ ಸೂರ್ಯ ಮಾಡ್ಯಾನು. ಹಿಂಗೆ ಒಳ್ಳೆ ಅಭಿಮಾನದಿಂದ ಮಾತಾಡ್ತಿದ್ರು ಗೋಪಿಕಾ ಸ್ತ್ರೀಯರು. ನಂದ ಗೋಕುಲದ ಎದುರಿಗೆ ಹರಿಯತಕ್ಕಂಥ ನರ್ಮದಾ ನದಿ, ಯಮುನಾ ನದಿ. ಯಮುನಾ ನದಿಗೆ ನೀರಿಗೆ ಹೋದಾಗ ಒಂದು ಐದಾರು ಜನ ಹೆಣ್ಮಕ್ಳು ಮಾತಾಡಕ್ ಹತ್ತಿದ್ರು. ನಾನು ಗುಡಿಸಲ್ಕ್ ಬಂದಿದ್ದು ನಿನ್ನೆ, ಮಾನ್ಯ ನಾನು ಗುಡಿಸಲ್ಕ್ ಬಂದಿದ್ದ ಅಂತ ಮಾತಾಡಕ್ ಹತ್ತಿದ್ರು. ಅದ್ರೊಳಗೆ ಒಬ್ಬ ಹೆಣ್ಮಗಳು ಬಾಯಾಗ ಭಾಳ ಬಿರ್ಸಿದ್ಲು. ಬಾಯಾಗ ಬಿರ್ಸಿದ್ಲು ಅಂದ್ರೆ ಗುರ್ತಕತ್ತಿರ್ಲೆ,
ಸ್ವಾಮಿಗಳು ಯಾರು ಅವ್ರು ಯಾರು?
ಭಾಳ ನಿಷ್ಠೂರ ಮಾತು ಮಾತಾಡ್ತಿದ್ಲು, ಕಟ್ಟಿಗೆ ಮುರಿದಂಗೆ ಮಾತಾಡ್ತಿದ್ಲು.
ಮಠ ಆಗಿಲ್ಲ ಮೊದಲು ಒಬ್ರು ಯಾರು
ಏನಂದ್ಲು ಅಂದ್ರ, ಕೃಷ್ಣಗ ಧೈರ್ಯ ಇತ್ತು ಅಂದ್ರ
ಯಾವ ಊರಿದ್ರು ಬೇರೆ ಕಡೆ ಇಲ್ಲೇ ಅವರು
ನನ್ನ ಗುಡಿಸಲ್ಕ್ ಬರಲಿ,
ಯಾರ್ಯಾರಾಗಿಲ್ಲ. ಹ್ಞೂ
ನಮ್ಮ ಗುಡಿಸಲ್ದೊಳಗಿನ ಬೆಣ್ಣಿ
ಅಲ್ಲಿ ಮನೆ ಐತ್ಲ ಮೊದಲು ಜಜ್ನಿ ಅಜ್ಜ
ಕದ್ದು ತಿಂದು ಹೋಗ್ಲಿ, ಅವನ ಮದುವೆನ ಮಾಡ್ತನು ಅಂದ್ಲು. ಈಗ ಸಣ್ಣ ಹುಡುಗರು ಕಾಡಾಕ ಇದ್ವು ಅಂದ್ರೆ ಬೇಯ್ತಿರ್ಲೋ ನೀವು, ಸುಮ್ಮಿರ ಇರ್ಲಿಕ್ಕ ನಿನ್ನ ಮದುವಿನ ಮಾಡ್ತಾನ ಅಂತಾರಲ್ಲ ಹಿರಿಯರು.
ಜಜ್ನಿ ಅಜ್ಜ ಅವ್ರದ್ದು ಅವ್ರು ಯಾರು?
ಹಿತ ಭಾವದಿಂದ ನಡೆಯದೇ ಇರೋಣದರಿಂದ ಕೈ ಸೊಟ್ಟ, ಕಾಲು ಸೊಟ್ಟ, ಅಂಗವಿಕಲ ಆಗಿ ಹುಟ್ಟು ಪ್ರಸಂಗ ಬಂದೈತಿ.
ಮಹಾತ್ಮರ ಜೊತೆಗೆ ಬಹಳಷ್ಟು ಎಚ್ಚರಿಕೆಯಿಂದ ಇರ್ಬೇಕು ನಾವು. ಗಹನೋ ಕರ್ಮಣಾಗತಿ, ಕರ್ಮದ ಗತಿ ಅತ್ಯಂತ ರಹಸ್ಯವಾಗಲ್ಪಟ್ಟಂತಹದ್ದು. ನಾವು ಮಾಡಲ್ಪಟ್ಟಂತಹ ಕರ್ಮ ನಮಗೆ ಬಂಧನವನ್ನು ತಂದು ಒಡ್ತೈತಿ. ನೀವೆಲ್ಲ ಕೇಳಿರ್ತೀರಿ, ಸುಮ್ ಪ್ರಸಂಗ ನಿಮಗೆ ನೆನಪು ಮಾಡಿ ಕೊಡ್ತನ್ನ. ಒಂದು ಊರಾಗ ಒಂದು ದೊಡ್ಡ ಶ್ರೀವಂತರ ಮಣಿತನ ಇತ್ತು. ಆ ಮಣಿತನದವ್ರೆಲ್ಲ ಯಾರ್ದೋ ಸಂಬಂಧಿಕರ ಲಗ್ನಕ್ಕೆ ಅಂತ ಮಣಿ ಕೀಲಿ ಹಾಕಿ ಬಾಜುಕಿನ ಮನ್ಯಾನವ್ರ ಕೈಯಾಗ ಕೀಲಿ ಕೈ ಕೊಟ್ಟು ಹೋಗಿದ್ರು ಅವರು. ಹಗಲು ಹೊತ್ತಿನೊಳಗೆ ಹಕ್ಕ್ಯಾಗ ದಾಬೆದೊಳಗೆ ಏನಂತೀರಿ ನೀವು, ದವಣ್ಯಾಗ ದನಗಳದಾವು, ಅವಕ್ಕೆ ಹಗಲು ಹೊತ್ತಿನೊಳಗೆ ಮೇವ ನೀರ ವ್ಯವಸ್ಥೆ ಮಾಡ್ರಿ ಅಂತ ಬಾಜುಕಿನ ಮನ್ಯಾಗ ಕೊಟ್ಟು ಹೋಗಿದ್ರು. ಆಗಿನ ಕಾಲದೊಳಗೆ ಐದು ದಿವಸ ಲಗ್ನ ಹಾಕಿದ್ದು, ಮೂರು ದಿವಸ ಲಗ್ನ ಹಾಕಿದ್ದು, ಬರ್ಬರ್ತ ಒಂದ ದಿವಸ ಲಗ್ನ ಬಂತು. ಈಗ ಯಾರು ಇದ್ರು ಯಾರಿಲ್ಲ, ಯಾದಿ ಮೇ ಶಾದಿ, ತಾಸು ಎರಡು ತಾಸಿನ್ಯಾಗ ಮುಗಿದು ಬಿಡ್ತಾವ. ಈಗ ಆಗ ಐದೈದು ದಿವಸ ಮದುವೆ ನಡೀತಿದ್ದು, ಹಿರಿಯರಿಗೆ ಗುರ್ತಿರ್ತೈತೆ ಅದು. ಸಂಬಂಧಿಕರ ಮದುವೆಗೆ ಕೀಲಿ ಹಾಕಿ ಹೋಗ್ಯಾರ ಅವರು. ದೊಡ್ಡ ಶ್ರೀವಂತರು, ಮನ್ಯಾಗ ಧನ ಕಣಕ ವಸ್ತ್ರ ವಾಹನ ಸಾಕಷ್ಟು ಸಂಪತ್ತು ಐತಿ ಮನಿಯೊಳಗೆ. ಒಬ್ಬ ಕಳ್ಳಗ ಗುರ್ತಾಗಿ ರಾತ್ರಿ ಹಿತ್ತಲು ಗಾಡಿ ಒಡೆದು ಒಳಗೆ ಬಂದಾನ. ಮನ್ಯಾಗ ಯಾರಿಲ್ಲ ಅನ್ನೋದು ಗುರ್ತೈತಿ. ಬೆಳಕ ಹಿಡಿದು ಎಲ್ಲಿ ಏನೇನು ಐತೆ ಅವನ್ನೆಲ್ಲ ಬೆಲೆ ಬಾಳ್ತಕ್ಕಂಥ ವಸ್ತುಗಳನ್ನು, ರೇಷ್ಮೆ ಮಡಿ, ಬೆಳ್ಳಿ, ಬಂಗಾರ, ಮುತ್ತು, ರತ್ನ, ವಜ್ರ, ವೈಡೂರ್ಯ, ಹಣ ಎಲ್ಲನೂ ಒಂದು ದೊಡ್ಡ ಗಂಟು ಕಟ್ಟ್ಯಾನ. ಅವ್ರ ಮನ್ಯಾಗ ಯಾರ್ದಾರ್ರಿ ಈಗ? ಯಾರಿಲ್ಲ, ಮನಿನ ಕೀಲಿ ಹಾಕೊಂಡು ಹೋಗ್ಯಾರ ಅವರು. ಹಕ್ಕ್ಯಾಗ ಕೆಳಗ ದನಗಳು ಅಷ್ಟದಾವ. ದೊಡ್ಡ ಗಂಟದು ಹೊತ್ಕೊಂಡು ಹೋಗ್ಬೇಕು ಅಂತ ಎತ್ತಾಕ ಹೋದ. ಮಧ್ಯರಾತ್ರಿ ಯಾರೋ ನಗಾಕತ್ತಿದ ಧ್ವನಿ ಕೇಳಿಸ್ತು. ಮನ್ಯಾಗ ಯಾರೂ ಇಲ್ಲ, ಯಾರು ನಗಾಕತ್ರು ಅಂತ ಆಶ್ಚರ್ಯ ಅವಾಗ. ಬಹುತೇಕ ನನಗ ಹಂಗ ಭ್ರಮ ಆಗಿರ್ಬೇಕಂತ ಮತ್ತೆ ಎತ್ತಾಕ ಹೋದ. ಮತ್ತೆ ಗಹಗಹಿಸಿ ನಗತಕ್ಕಂತಹ ಧ್ವನಿ ಕೇಳಿಸ್ತು. ಯಾರು ನಗಾಕತ್ತಾರು ಅಂತ ಬ್ಯಾಟ್ರಿ ಬೆಳಕ ಬಿಟ್ಟು ನೋಡಿದ. ಹಕ್ಕ್ಯಾಗ ಕಟ್ಟಿದ ದನ ನಗಾಕತ್ತಿತ್ತು, ಎಮ್ಮೆ ನಗಾಕತ್ತಿತ್ತು.
ಯಾಕೆ ನಗಾಕತ್ತೈತಿ ಕೇಳಬೇಕು ಅಂತ ಆ ಗಂಟು ಇಳಿಸಿ ಎಮ್ಮೆ ಹಂತ್ಯಾಕ ಹೊಂಟ. ಎಮ್ಮೆ ಹೊತ್ತು ಅಷ್ಟಕ್ಕ ಇಷ್ಟ, ಇಷ್ಟಕ್ಕೆ ಇನ್ನು ಎಷ್ಟು ಅಂತ ನಗಾಕೈತದು. ಕಳ್ಳ ಹೋಗಿ ಹಂಗಂದ್ರೆ ಏನು ಅಂತ ಕೇಳಿದ. ಅಷ್ಟಕ್ಕೆ ಇಷ್ಟ, ಇಷ್ಟಕ್ಕೆ ಎಷ್ಟು ಅನ್ನಕತ್ತಿದಿಲ್ಲ, ಹಂಗಂದ್ರೆ ಏನು ಅಂತ ತುಡುಗು ಕೇಳಿದ. ಆಗ ಎಮ್ಮೆ ಹೇಳ್ತು, ನಲವತ್ತು ವರ್ಷದ ಹಿಂದೆ ನಾನು ಮನುಷ್ಯಾಳ ಆಗಿದ್ನಿ, ಈ ಮನ್ಯಾಗ ಅಡ್ಗೆ ಮಾಡ್ಯಾಕ, ಬಟ್ಟೆ ತೊಳ್ಯಾಕ, ಕಸ ಗುಡ್ಸಾಕ ಕೆಲಸಕ್ಕತ್ತು ಬರ್ತಿದ್ನಿ. ಒಂದು ಸಲ ಅಡಿಗೆ ಮಾಡೋ ಪ್ರಸಂಗಕ್ಕೆ ಹಾಲಿನ ಮೇಲೆ ದಿಪ್ಪಂಗಿ ಕೆನಿ ಬಂದಿತ್ತು. ಇವ್ರ ಮನ್ಯಾನವ್ರೆಲ್ಲರೂ ಪಡಸಾಲಿ ಒಳಗಿದ್ರು. ಹೆಣ್ಮಕ್ಳಿಗೆ ಹಾಲಿನ ಮೇಲಿನ ಕೆನಿ ಅಂದ್ರೆ ಭಾಳ ಪ್ರೀತಿ, ಹೌದಲ್ಲ ರೀ? ಹಾಲಿನ ಮೇಲಿನ ಕೆನಿ ಮಗಳನ್ನ ಕೊಟ್ಟ ಅಳಿಯ ಹೂವ ಶಗಣಿ, ಬೆರ್ನಿ ತಟ್ಟಾಕ ಶಗಣಿ, ಬಂಗಾರದ ಆಭರಣ ಅಂದ್ರೆ ಹೆಣ್ಮಕ್ಳಿಗೆ ಭಾಳ ಪ್ರೀತಿ. ದಿಪ್ಪಂಗೆ ಹಾಲಿನ ಮೇಲೆ ಕೆನಿ ಬಂದಿತ್ತು. ಮನ್ಯಾನವರೆಲ್ಲ ಪಡಸಾಲಿ ಒಳಗೆ ಹೊರಗದಾರು ಅಂತ ಆ ಕೆನಿ ತಗೊಂಡು ಬಾಯಾಗ ಹಾಕ್ಕೊಂಡು ತಿಂದ ಸುಳು ಸುಳ ಸಾ ಅನ್ಕೋತ ಹೊರಗೆ ಬನ್ನಿ ನಾನು. ಎಮ್ಮೆ ಹೇಳ್ತವಂಗ, ಬೆಕ್ಕ ತಿಂದು ಹೋತತ್ ಹೇಳಬೇಕು ಅಂತ ಸುಳು ಸುಳ ಸಾ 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 ಅನ್ಕೋತ ಬೆಕ್ಕ ಹೊಡ್ಕೋತ ಬಂದವ್ರಗತ್ಲೆ ಹೊರಗೆ ಬನ್ನಿ. ಮುಂದೆ ಎರಡು ವರ್ಷದೊಳಗೆ ದೇಹ ಪಾತಾತ ನಂದು, ಸತ್ತು ಹೋದ್ನಿ ನಾನು. ಒಂದು ಸಲ ಇವ್ರ ಮನ್ಯಾಗ ತುಡುಗಲೆ ಹಾಲಿನ ಮೇಲಿನ ಕೆನಿ ತಿಂದ್ರದ್ರ ಸಲುವಾಗಿ ಎಮ್ಮೆಯಾಗಿ ಹುಟ್ಟಿ ಇವ್ರ ಮನ್ಯಾಗ ಎಂಟು ಸೂಲ ಏದ ಹಾಲು ಹೈನ ಉಣಸಕತ್ತೀನಿ, ಇನ್ನ ಮುಟ್ಟುವಲ್ತದು. ಒಮ್ಮೆ ತುಡುಗಲೆ ಕೆನಿ ತಿಂದದ್ದಕ್ಕ ಎಂಟು ಸೂಲ ಹೈನ ಉಣಿಸ್ರು ಮುಟ್ಟುವಲ್ತು. ನೀ ಇಷ್ಟು ದೊಡ್ಡ ಗಂಟು ಕಟ್ಟಿ ಹೊತ್ಕೊಂಡು ಹೊಂಟದಿಲ್ಲ, ನೀ ಇನ್ನು ಏನೇನಾಗಿ ಹುಟ್ಟಿ ಮುಟ್ಟಿಸ್ತೀಯ ಅಂಬಲಿತ್ತು ಇದಕ್ಕೆ ಇವ್ರದು ಅಂತ ಆಶ್ಚರ್ಯ ಆಯ್ತು ನನಗೆ. ಅದಕ್ಕೆ ನಗಾಕತ್ತೀನಿ ನಾನು ಅಂತ ಎಮ್ಮೆ ಹೇಳ್ತಾವು ತುಡುಗ. ಅಷ್ಟಕ್ಕೆ ಇಷ್ಟ, ಇಷ್ಟಕ್ಕೆ ಇನ್ನು ಎಷ್ಟು ಅಂತ ಬುದ್ಧಿ ಹೇಳ್ತಿ ಎಮ್ಮಿ. ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರೆ ಫಲ ಇಲ್ಲದ ಇಲ್ಲ. ಕರ್ಮ ಸಿದ್ಧಾಂತ ಅತ್ಯಂತ ಸೂಕ್ಷ್ಮ ಐತಿ. ಅದಕ್ಕೆ ಪುಟ್ಟರಾಜ ಕವಿ ಗವಾಯಿಗಳವರು ಹೇಳ್ತಾರೋ, ಪಾಪದ ಫಲವೇ ದುಃಖ, ಪುಣ್ಯದ ಫಲವೇ ಸುಖ.